ಗೋಹತ್ಯೆಯನ್ನ ಒಳಗೊಂಡು ಸಮಾಜದಲ್ಲಿ ಅಶಾಂತಿಗೆ ಕಾರಣವಾಗುತ್ತಿರುವ ವಿಷಯಗಳ ಕುರಿತಂತೆ ಈಗಿರುವ ಕಾನೂನು ಬಲಪಡಿಸುವ ಜೊತೆಗೆ ಹೊಸ ಕಾನೂನು ತರಲಾಗುವುದು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಬುಧವಾರ ನಡೆದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಕಾನೂನು ಪ್ರಕಾರ ಏನೇ ನಡೆದರೂ ನಾವು ಮಾತನಾಡುವುದಿಲ್ಲ, ಆದರೆ ಉಲ್ಲಂಘನೆ ಆದರೆ ಬಿಡುವುದಿಲ್ಲ. ಗೋಸಾಗಾಟದ ಹೆಸರಿನಲ್ಲಿ ಪೊಲೀಸ್ ಗಿರಿ ಮಾಡಬಾರದು. ಅಕ್ರಮಗಳು ನಡೆಯುತ್ತಿದ್ದರೆ ಅದನ್ನು ಪೊಲೀಸರಿಗೆ ತಿಳಿಸಿ ಕಾನೂನು ಕೈಗೆತ್ತಿಕೊಳ್ಳಬೇಡಿ. ಪೊಲೀಸ್ ಇಲಾಖೆ ತನ್ನ ಕೆಲಸ ಮಾಡುತ್ತಿದೆ, ಜೊತೆಗೆ ಜನರು ಕೂಡ ತಮ್ಮ ಜವಾಬ್ದಾರಿ ನಿರ್ವಹಿಸಬೇಕು. ಆದರೆ ಯಾವುದೇ ರೀತಿಯ ಕಠಿಣ ಕ್ರಮಗಳಿಗೆ ಅವಕಾಶ ಯಾರೂ ನೀಡಬಾರದು ಎಂದು ಅವರು ಹೇಳಿದರು. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದ ಅಹಿತಕರ ಘಟನೆಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಕಪ್ಪು ಚುಕ್ಕೆ. ಇಂತಹ ಘಟನೆಗಳಿಂದ ಜಿಲ್ಲೆಯಲ್ಲಿ ಸೌಹಾರ್ದತೆಗೆ ಸ್ವಲ್ಪ ಧಕ್ಕೆ ಉಂಟಾಗಿದೆ ಎಂಬ ಭಾವನೆ ಇದೆ. ಹೀಗಾಗಿ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಈ ಸಭೆ ಏರ್ಪಡಿಸಲಾಗಿದೆ. ಯಾವುದೇ ರಾಜಕೀಯ ಅಜೆಂಡಾ ಹಿಂಸೆಗೆ ಅವಕಾಶ ಮಾಡಿಕೊಡಬಾರದು. ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸರ ಅಗತ್ಯವೇ ಇಲ್ಲದಂತಹ ಶಾಂತಿಯುತ ಪರಿಸ್ಥಿತಿ ನಿರ್ಮಾಣವಾಗಬೇಕೆಂದರು. ಸ್ಪೀಕರ್ ಯು ಟಿ ಖಾದರ್ ಮಾತನಾಡಿ, ಮಂಗಳೂರಿನಂತಹ ಒಂದು ಸುಂದರವಾದ ಪ್ರದೇಶ ಪ್ರಪಂಚದಲ್ಲಿ ಎಲ್ಲೂ ಇರಲಾರದು. ಸಾಮರಸ್ಯಕ್ಕೆ ಧಕ್ಕೆ ಉಂಟಾಗದಂತೆ ಎಲ್ಲರೂ ಸಹಕರಿಸಬೇಕು. ಕೇವಲ ಜನಪ್ರತಿನಿಧಿಗಳಿಂದ ಇದು ಸಾಧ್ಯವಾಗದು. ಸಮಾಜದ ಎಲ್ಲರೂ ಸಹಕಾರ ನೀಡಬೇಕು. ಶಾಸಕರಾದ ಅಶೋಕ್ ರೈ, ಹರೀಶ್ ಪೂಂಜಾ, ಉಮಾನಾಥ್ ಕೋಟ್ಯಾನ್, ವೇದವ್ಯಾಸ್ ಕಾಮತ್, ರಾಜೇಶ್ ನಾಯಕ್, ಭರತ್ ಶೆಟ್ಟಿ, ಭಗೀರಥಿ ಮುರುಳ್ಯ ಮತ್ತಿತರರು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪ್ರಮುಖರು ಬಹಳಷ್ಟು ಮಂದಿ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಶಾಂತಿಯನ್ನ ಕಾಪಾಡುವಂಥದ್ದು ಮತ್ತೆ ಕಾನೂನು ಸುವ್ಯವಸ್ಥೆಯನ್ನು ನೋಡ್ಕೊಳ್ತಕ್ಕಂಥದ್ದು, ಜನರಿಗೆ ಯಾವ ಅಭಿಪ್ರಾಯಗಳು ಏನೇ ಇರ್ಬೋದು, ಯಾಕಂದ್ರೆ ನಮ್ಮ ನಮ್ಮ ದೇಶ ಪ್ರಜಾಪ್ರಭುತ್ವ ಇರುವಂಥ ದೇಶ. ಈ ದೇಶದಲ್ಲಿ ಸಂವಿಧಾನ ಅಂತ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಎಲ್ಲರೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ ಮತ್ತು ಯಾವುದೇ ಒಂದು ಸಂಘಟನೆ ಸಂಘ ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಇದೆ. ತಮ್ಮ ಅಭಿಪ್ರಾಯಗಳನ್ನ, ವಿಷಯಗಳನ್ನ, ನಂಬಿಕೆಗಳನ್ನ ಮುಕ್ತವಾಗಿ ಅದನ್ನ ಅನುಸಾರ ಮಾಡೋದಕ್ಕೆ, ಪ್ರಚಾರ ಮಾಡೋದಕ್ಕೆ ಅಥವಾ ಅದನ್ನ ಒಂದು ರೀತಿ ಅದರ ಬಗ್ಗೆ ಏನೇ ಒಂದು ಕ್ರಮ ತಗೊಳ್ಳೋದಕ್ಕೆ ಖಂಡಿತವಾಗಿಯೂ ಮುಕ್ತವಾದಂಥ ಅವಕಾಶ. ಯಾಕಂದ್ರೆ ಇದು it's a democratic free country. ಇಲ್ಲಿ ಎಲ್ಲ ಧರ್ಮದವ್ರಿಗೆ ಸಮಾನವಾಗಿ ನೋಡಬೇಕು, ಎಲ್ಲ ಜಾತಿಯವರಿಗೆ ಸಮಾನತೆ ತರ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡಬೇಕು.
ಸಣ್ಣ ಪುಟ್ಟ ಬಂದಾಗ ಸರಿಪಡಿಸುವ ಜವಾಬ್ದಾರಿ ಅದು ನಮ್ಮದು, ಸಹೋದರತೆಯ ಸಮಾಜ. ಅದು ಯಾಕೆ ಸಾಮರಸ್ಯ ಮತ್ತು ಸಹೋದರತೆ ನಿರ್ಮಾಣ ಮಾಡಲಿಕ್ಕೆ ಅದು ಬರೀ ಶಾಸಕರು, ಸರ್ಕಾರ, ಅಧಿಕಾರ ಇದ್ದವರಲ್ಲ, ಪ್ರತಿಯೊಂದು ಮನೆಯವರು ಕೂಡ ಜವಾಬ್ದಾರಿ ವಹಿಸ್ಕೊಳ್ಬೇಕು, ಪ್ರತಿಯೊಂದು ಊರಿನ ಸಂಘ ಸಂಸ್ಥೆಯವರು ಕೂಡ ಜವಾಬ್ದಾರಿ ವಹಿಸ್ಕೊಳ್ಬೇಕು, ಪ್ರತಿಯೊಂದು ಸಮಾಜ ಬೇರೆ ಬೇರೆ ವರ್ಗದಲ್ಲಿ ಹಿರಿಯರು ಕೂಡ ಜವಾಬ್ದಾರಿ ವಹಿಸ್ಕೊಂಡಾಗ ಮಾತ್ರ ಇದು ಆಗ್ತಾ ಹೊರತು ಇದು ಬರೀ ಜನಪ್ರತಿನಿಧಿಯಿಂದ, ಪಕ್ಷದಿಂದ ಸರ್ ಯಾರು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಶಿಕ್ಷಣದ ಒಂದು ಭಾಗ, ಶಿಕ್ಷಣ ಒಂದು ಭಾಗ.
ಮೂಲಭೂತವಾಗಿ ನಮ್ಮ ಮನೆಯಲ್ಲಿ ಸೌಹಾರ್ದತೆಯ ಬಗ್ಗೆ ನಮ್ಮ ಪ್ರಾರ್ಥನಾ ಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲಿ, ಮದರಸಗಳಲ್ಲಿ ನಾವು ಈ ಶಿಕ್ಷಣ ಕೊಡ್ತಾ ಇದ್ದೀವಿ. ನಾವು ರಾಷ್ಟ್ರಭಕ್ತಿಯ ಶಿಕ್ಷಣವನ್ನು, ಸೌಹಾರ್ದತೆಯ ಶಿಕ್ಷಣವನ್ನು ಹಿಂದೂ ಸಮಾಜ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಕೊಡ್ತಾ ಕೊಟ್ರೆ ಸೌಹಾರ್ದತೆ ಸೃಷ್ಟಿಯಾಗ್ತದೆ. ಮುಸಲ್ಮಾನ ಸಮಾಜ ಮದರಸಗಳಲ್ಲಿ ಕೋಮು ಸೌಹಾರ್ದತೆಯನ್ನು, ಮನೆಗಳಲ್ಲಿ ಕೋಮು ಸೌಹಾರ್ದತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ರೆ ಆ ಮಗು ಕೋಮು ಸೌಹಾರ್ದತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿ ಸಮಾಜದಲ್ಲಿ ನಿರ್ಮಾಣ ಆಗ್ತದೆ.
ಸರ್ಕಾರ ಅಂತ ಹೇಳಿದ್ರೆ ಒಂದು ವ್ಯವಸ್ಥೆ, ನಮ್ಮ ಸಂವಿಧಾನದ ಚಿಂತನೆಯಲ್ಲಿ ನಾವು ಒಂದು ತಾಯಿಯ ಸಮಾನ ಅಂತೇಳಿ ತಿಳ್ಕೊಳ್ತೇವೆ ಅಂತೇಳಿ ಹಂಚ್ಕೊಳ್ಳಿ ಸರ್. ಎಲ್ಲರನ್ನ ಒಂದೇ ರೀತಿ ಕಾಣಿ ಸರ್, ಎಲ್ಲರನ್ನ ಒಂದೇ ರೀತಿ ಕಾಣಿ. ಅದರಲ್ಲಿ ತಾರತಮ್ಯ ಆದಾಗ ಸಹಜವಾಗಿ ಪ್ರತಿಕ್ರಿಯೆ ಆಗುತ್ತೆ, ಪ್ರತಿಕ್ರಿಯೆ ಬರುತ್ತೆ.
ಶಾಂತಿಯ ವಿಷಯ ಬಂದಾಗ ವಾಟ್ಸಪ್ ನೋಡಿ ಯಾರು ಮರ್ಡರ್ ಮಾಡಲಿಲ್ಲ ಅವ್ರು ಹೇಳಿದ್ರು ಈಗ ಇಬ್ರು ಸಹ. ಅಥವಾ ಯಾರೋ ಭಾಷಣ ಕೇಳಿ ನೀವು ಎಷ್ಟು ಜನ ತೆಗೆದ್ರು ಗೊತ್ತಾಗ್ತದೆ, ಹೋಗಿ ಭಾಷಣ ಕೇಳಿ ಮತ್ತೊಂದು ಮರ್ಡರ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಕಮಿಷನರ್ ಮತ್ತೆ ಏನು ಸ್ಟ್ಯಾನ್ಸ್ ಅಂತ ತಗೊಂಡಿದ್ದಾರೆ, ಒಳ್ಳೇದೇ ಇದೆ. ಸುಳ್ಳು ಸಪ್ ಸುದ್ದಿ ಹಬ್ಬಿಸುವಂತದನ್ನ ತಡೀತಾ ಇದ್ದಾರೆ, ಒಳ್ಳೆ ವಿಷಯ. ಆದ್ರೆ ಇದು ಮರ್ಡರ್ ಆಗ್ಲಿಕ್ಕೆ ಕೊಲೆ ಗಲಭೆ ಆಗ್ಲಿಲ್ಲ, ಈ ಸರಿ ಗಲಭೆ ಆಗ್ಲಿಲ್ಲ, ಒಂದ್ ಎರಡು ಮರ್ಡರ್ ಆಗಿದೆ. ಮರ್ಡರ್ ಆಗ್ಲಿಕ್ಕೆ ಫ್ಲಾಶ್ ಪಾಯಿಂಟ್ ಎಲ್ಲಿ ಅನ್ನೋದೇ ವಿಷಯ. ನಾವೆಲ್ಲವನ್ನ ಮಾತಾಡಿ ನಾನು ನೀನು ಬ್ರದರ್ಸ್ ಆಗಿರ್ತೇವೆ ಅನ್ನೋದು ಮತ್ತೊಂದು ವಿಷಯ. ಫ್ಲಾಶ್ ಪಾಯಿಂಟ್ ಎಲ್ಲಿ ಆಗ್ತಾ ಉಂಟು, ಎಲ್ಲಿ ಈ ಗೊಂದಲ ಸ್ಟಾರ್ಟ್ ಆಗ್ತಾ ಇದೆ, ಅದು ಇದೆಲ್ಲ ಕ್ರೈಮ್ ಏನೆಲ್ಲ ಆಗ್ತಾ ಇದೆ, ಲಾ ಅಂಡ್ ಆರ್ಡರ್ ಫೇಲಿಯರ್ ಏನಾಗ್ತಾ ಇದೆ, ಅದರಿಂದಾಗೆ ಆಗ್ತಾ ಇದೆ.
ಸರ್ಕಾರದ ಒಟ್ಟು ಆಕ್ಷನ್, ಪೊಲೀಸ್ ಇಲಾಖೆಯ ಆಕ್ಷನ್ಗಳು ಕೇವಲ ಫೇರ್ ಆಗಿದ್ರೆ ಸಾಕಾಗುವುದಿಲ್ಲ. ಫೇರ್ ಅಂತ ಕಾಣಲಿಕ್ಕೂ ಕಾಣ ಕಾಣುವಂಥ ಅವಶ್ಯಕತೆ ಕೂಡ ಇದೆ. ಇವತ್ತಿನ ಪಟ್ಟಿಯನ್ನು ನೀವು ನೋಡಿದ್ರೆ ಹಿಂದೂ ಸಮಾಜದ ಯಾವುದೇ ಧಾರ್ಮಿಕ ನಾಯಕರು ಇಲ್ಲಿ ನಮ್ಗೆ ಕಾಣ್ತಾ ಇಲ್ಲ. ಕರ್ತಿ ಪಟ್ಟಿ ನಾನು ನೋಡಿದ್ದೇನೆ ಸರ್. ಹಿಂದೂ ಸಮಾಜ ಇವತ್ತು ನಮ್ಮ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ಇಡೀ ಜಿಲ್ಲೆಗೆ ಒಂದು ಸಾಂಸ್ಕೃತಿಕವಾದಂಥ ಒಂದು ಕೇಂದ್ರ, ಅದರ ಆಡಳಿತ ಮುಕ್ತಸ್ಥರು ಇಲ್ಲಿ ಇಲ್ಲ. ತುಂಬಾ ಈ ರೀತಿಯ ಪಟ್ಟಿ ಮಾಡ್ಲಿಕ್ಕೆ ಹೋದ್ರೆ ಈ ಲಿಸ್ಟ್ ಆಫ್ ಇನ್ವೈಟೀಸ್ ಅಂತ ಏನಿದೆಯಾ, ಈ ಇನ್ವೈಟಿಯ ಪಟ್ಟಿಯನ್ನು ಮಾಡುವಂತ ಸಂದರ್ಭದಲ್ಲಿ ಕೂಡ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಗ್ರವಾಗಿ ಮಾಡಿದ್ರೆ ಅದು ಕಾಂಪ್ರಹೆನ್ಸಿವ್ ಆಗಿ ಇರ್ತದೆ. ಇಲ್ಲ ಅಂದ್ರೆ ಏನಾಗ್ತದೆ ಅಂದ್ರೆ, ನೀವು ಫೇರ್ ಆಗಿ ಇಲ್ಲ ಅನ್ನುವಂಥ ಪರ್ಸೆಪ್ಷನ್ ಸಮಾಜದಲ್ಲಿ ಇದೆ, ಅದು ಇನ್ನೂ ದೃಢಪಡಿಸಿದ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಗಲಾಟೆ ಮಾಡುವವರಿಲ್ಲ, ಕೆಲವು ಸ್ವಯಂ ಘೋಷಿತ ಭಾಷಣ ಮಾಡುವವರು ಇದ್ದಾರೆ. ಸ್ವಯಂ ಘೋಷಿತವಾಗಿ ಭಾಷಣ ಮಾಡುವರು ಎಲ್ಲಿಂದ ಬರ್ತಾರೆ, ಎಲ್ಲಿಂದ ಬರ್ತಾರೆ, ಇಲ್ಲಿ ಓದಿಬಿಟ್ಟು ಬೆಂಕಿ ಹತ್ತಿಬಿಟ್ಟು ಹೋಗ್ತಾರೆ. ಆಗ ಈ ಅನ್ಎಜುಕೇಟೆಡ್, ಎಜುಕೇಶನ್ ಸ್ವಲ್ಪ ಕಡಿಮೆ ಇರುವಂಥವ್ರು, ಈ ಕೆಲವು ಧರ್ಮದ ಬಗ್ಗೆ ಆದಷ್ಟೊಂದು ಆಸಕ್ತಿ ಇದ್ದವರು ಪ್ರೇರೇಪಿತರಾಗ್ತಾರೆ. ಅದಕ್ಕೆ ಉತ್ತೇಜನ ಕೊಡುವವರು ಇದ್ದಾರೆ ಸರ್. ಧರ್ಮಕ್ಕೆ ಒಬ್ಬ ಮಂತ್ರಿ ಮಾಡೋಲ್ಲ, ನೀವು ತಿಳ್ಕೊಳ್ಳಿ ಬೇಕಿದ್ರೆ. ಇದಕ್ಕೆ ಫೈನಾನ್ಸ್ ಮಾಡುವವರು ಕೆಲವರು ಇರ್ತಾರೆ, ಇವರ ಹಿಂದೆ ದುಡ್ಡು ಮಾಡುವವರು ಕೆಲವರು ಇರ್ತಾರೆ. ದುಡ್ಡು ಕಲೆಕ್ಷನ್ ಮಾಡುವವರಿಗೆ ಅವರ ಅಕೌಂಟ್ಗಳ ಲೀಗಲ್ ವಿಚಾರಗಳನ್ನ ತಿಳ್ಕೊಳ್ಳೋರಿದ್ದಾರೆ. ಇದನ್ನು ಮೂಲದಿಂದ ಕಿತ್ತು ಹಾಕಬೇಕಿದ್ರೆ ಯಾರು ಅವರಿಗೆ ಫೈನಾನ್ಸ್ ಮಾಡ್ತಾರೆ, ಯಾರು ನಾನು ಹಿಂದೂ ಆಗಲಿ ಕ್ರಿಶ್ಚಿಯನ್ ಆಗಲಿ ಎಲ್ರಿಗೂ ಇರ್ತದೆ ಒನ್ ಪೀಸ್. ಸೊ ಆ ಮೂಲದಿಂದ ಕಿತ್ಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಸಪೋರ್ಟ್ ಮಾಡೋರು ಯಾರು? ಅವ್ರು ಏನಾಗ್ತದೆ, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರ್ತದೆ, ಅವ್ರಿಗೇನು ಗೊತ್ತಿರಲಿಲ್ಲ. ಅವ್ರು ಆರು ತಿಂಗಳು ಏಳು ತಿಂಗಳು ಜೈಲಲ್ಲಿ ಕೂತ್ರೆ ವಾಪಸ್ ಬರ್ತಾರೆ. ಅಬ್ದುಲ್ ಅಂದ್ರೆ ಅಬ್ದುಲ್ ಬಾಯಿ ಆಗ್ತಾರೆ, ಮೋಹನ್ ಅಂದ್ರೆ ಮೋಹನ್ ಬಾಯಿ ಆಗ್ತಾರೆ. ಇದು ನಮ್ಮ ಸಂಸ್ಕೃತಿ. ಇದಕ್ಕೆ ಸಮಾಜ ತಿರುಗಿ ನೋಡಬೇಕು.
ಯಾವುದೇ ದುರುದ್ರ ದುರುದ್ದೇಶದಿಂದ ನಾವು ಕರೆದಿಲ್ಲ, ಅಥವಾ ಈ ಜಿಲ್ಲೆಯನ್ನ ಎಲ್ಲೋ ಒಂದು ಕಡೆ ಒಂದು ಲೇಬಲ್ ಹಚ್ಚಬೇಕು ಅಂತ ಏನು ನಾವು ಕರೆದಿಲ್ಲ. ಇತಿಹಾಸ ತಾವು ಗಮನಿಸಿದ್ರೆ ಈ ಜಿಲ್ಲೆಯಂತ ಜಿಲ್ಲೆ ಬಹುಶಃ ಇಡೀ ರಾಜ್ಯದಲ್ಲಿ ಮತ್ತೊಂದಿಲ್ಲ. ನಾವೆಲ್ಲ ಘಟ್ಟದ ಮೇಲೆ ಇರುವಂತ ನಾವೇನು ಅನ್ಕೊಳ್ತೇವೆ ಅಂತ ಹೇಳಿದ್ರೆ, ಪದೇ ಪದೇ ಇದನ್ನು ಹೇಳ್ತೇವೆ ಅಂತ ಬೇಜಾರು ಮಾಡ್ಕೋಬೇಡಿ, ನೀವೆಲ್ಲ ಬಹಳ ಬುದ್ಧಿವಂತರು ಅಂತ ಅನ್ಕೊಳ್ತೇವೆ ನಾವು. ಅಲ್ಲಿ ಅನ್ಕೊಳ್ತೀವಿ, ಇಲ್ಲಿ ಬಂದಾಗ ನಾವು ಅನ್ಕೊಳ್ಳಲ್ಲ. ಅದು ನಿಜವೂ ಕೂಡ ಹೌದು. ನಾನು ತಮಾಷೆಗೆ ಹೇಳೋದಲ್ಲ ಇದು. ನೀವು ಬುದ್ಧಿವಂತರು ಅಷ್ಟೇ ಅಲ್ಲ, ಬಹಳ ಕ್ರಿಯಾಶೀಲ. ಪ್ರಪಂಚದ ಯಾವುದೇ ಮೂಲೆ ತಗೊಂಡ್ಬಿಟ್ರು ಕೂಡ ನೀವು ಬದುಕುವಂತ ಚಾಕಚಕ್ಯತೆ ನಿಮಗೆ ಬಹಳ ಚೆನ್ನಾಗಿದೆ ಅನ್ನೋದನ್ನ ಈಗಾಗಲೇ ಪ್ರೂವ್ ಮಾಡಿ ತೋರಿಸ್ಬಿಟ್ಟಿದೆ. ಏನು ಹೊಸದಾಗಿ ಏನು ಹೇಳೋದು ಬೇಕಾಗಿಲ್ಲ. ಹರೀಶ್ ಪೂಂಜಾ ಅವರು ಇರ್ಬೋದು, ಡಾಕ್ಟರ್ ಭರತ್ ಶೆಟ್ಟಿ ಇರ್ಬೋದು, ಕಾಮತ್ ಅವರು ಇರ್ಬೋದು, ವೇದವ್ಯಾಸ್ ಕಾಮತ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಸತ್ಯ ಹೇಳಿದ್ರು, ಮೂರು ಜನ ಸತ್ಯ ಹೇಳಿದ್ರು. ಇದು ಸೈದ್ಧಾಂತಿಕವಾದಂತಹದ್ದು ವಿಚಾರ ಅನ್ನುವ ಮಾತನ್ನ ತಾವು ಹೇಳಿದ್ರು. It is a fact, I don't deny it. ಆದ್ರೆ ಹಂಗಂತ ಹೇಳ್ಕೊಂಡು ನಾವು should we live in fear always? Should our children live in fear? Should our community live in fear? ಯಾರಾದ್ರೂ ಆಗಲಿ, ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಜೈನ್, ಯಾರಾದ್ರೂ ಇರಲಿ, ಎಂಥ ವಾತಾವರಣ ಇತ್ರಿ. ಜನ ಬಂದು ಮಂಗಳೂರು, ನಾನು ಚಿಕ್ಕನ್ನಲ್ಲಿರುವ ಮಂಗಳೂರು ಬೀಚಿಗೆ ಬಂದು ನೋಡಕ್ ಬರ್ತಾ ಇದ್ವಿ. ನನಗಿನ್ನೂ ಜ್ಞಾಪಕ ಇದೆ, ನಾನು ನೆಹರು ಮೈದಾನದಲ್ಲಿ, ನಾನು ಅಥ್ಲೆಟು, ನಾನು ನೆಹರು ಮೈದಾನದಲ್ಲಿ ಇಂಟರ್ ಯೂನಿವರ್ಸಿಟಿ ಚಾಂಪಿಯನ್ಶಿಪ್ಗೆ ಬಂದಿದ್ದೇನೆ. ಮಣಿಪಾಲ್ನಲ್ಲಿ ಫುಟ್ಬಾಲ್ ಆಡ್ತಾ ಇದ್ದೆ ಬಂದು ನಾನು, because I was playing South Zone football ಆಡ್ತಿದ್ದೆ. ಅವತ್ತು ಯಾರು ಕೂಡ ಯಾರು ನೀನು ಹಿಂದೂ, ಮುಸಲ್ಮಾನು, ನೀನು ಜೈನು, ನೀನು ಇವನು, ನೀನು ಅವನು ಅಂತ ಹೇಳಿದ್ದು ನಾನು ಕೇಳೇ ಇಲ್ಲಪ್ಪ.
ಇತ್ತೀಚೆಗೆ ಈ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳಿದ್ರೆ, is it not man made? Is it not our own making? ಅದಕ್ಕೆ ನಾವೀಗ ಸರ್ಕಾರಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಆತಂಕ ಪಡಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, let us correct it, let us come back to normalcy. ಹಿಂದಿನ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನೀವು ಸ್ಮರಿಸ್ಕೊಳ್ಳಿ, ನೀವು ಇತಿಹಾಸ ಸ್ಮರಿಸ್ಕೊಳ್ರಿ. ಈ ಸಭೆಗಳನ್ನು ಮಾಡಿದ್ದು ಯಾಕೆಂದ್ರೆ ನಮ್ಮ ದಿನೇ ನೀವು ಎರಡು ಮೂರು ಘಟನೆ ಆದಾಗ ಇಡೀ ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಗಮನ ಹರಿಸ್ತು. ತಾವು ಗಮನ ಹರಿಸಿದ್ದೀರಿ ಅನ್ಕೊಳ್ತೀನಿ ನಾನು. ನಮ್ಮ ಚಾನೆಲ್ನವರು, ನ್ಯಾಷನಲ್ ಟೆಲಿವಿಷನ್ ಅವರು ಏನಂತ ತೋರಿಸಿದ್ರು ಏನಂತ ತೋರಿಸಿದ್ರು? ದಕ್ಷಿಣ ಕನ್ನಡ ಜಿಲ್ಲೆಯನ್ನ, ಕರಾವಳಿ ಕರಾವಳಿ ಪ್ರದೇಶವನ್ನ ಬೇರೆ ರೂಪನೇ ಕೊಟ್ಬಿಟ್ರು. ಅದಾಗ್ಬೇಕಾ, ಕಂಟಿನ್ಯೂ ಆಗ್ಬೇಕಾ? ನಾವು ಆ ಸಂದರ್ಭದಲ್ಲಿ ನಾನು ಮತ್ತೆ ದಿನೇಶ್ ಗುಂಡೂರಾಯರು ನಾವಿಲ್ಲಿ ಬಂದಾಗ, ಹೌದಪ್ಪ ಏನಾದ್ರೂ ಕ್ಷಮೆ ಇರಲಿ, ನಾವು ಜನಪ್ರತಿನಿಧಿಗಳನ್ನ ಯಾಕೆ ನಾವು ಮಾತಾಡಕ್ ಹೋಗ್ಲಿಲ್ಲ ಅಂದ್ರೆ ಆ ಸಂದರ್ಭದಲ್ಲಿ ಬೇರೆ ಬೇರೆ ವಾತಾವರಣ ಇತ್ತು ಅಂತ ಮಾತಾಡೋದಕ್ಕೆ ಹೋಗ್ಲಿಲ್ಲ ಅಷ್ಟೇ. ಬಿಟ್ರೆ ಖಂಡಿತವಾಗಿ ನಿಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡೇ ನಾವೇನಾದ್ರೂ ಕೆಲಸ ಮಾಡ್ತೀವಿ, ಬಿಟ್ರೆ ನಾವಾಗ ನಾವು ಒನ್ ಸೈಡೆಡ್ ಮಾಡೋದಿಲ್ಲ.
ಮುಂದೆ ನಾವು ಏನು ಮಾಡಬೇಕು ಅಂತಕ್ಕಂಥದ್ದು ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೇವೆ. ಕಠಿಣವಾದ ಕ್ರಮ ತಗೊಳ್ಳೋದು ಅಂತ ಹೇಳಿದರೆ, ನಾನು ಹೇಳಿದ್ದೆ ಅಲ್ಲ, ಅವಕಾಶ ಕೊಡಬೇಡಿ. ಪೊಲೀಸ್ನವರು ಇನ್ನೂ ಕಠಿಣವಾಗಿ ಕ್ರಮಗಳನ್ನು ತಗೊಳ್ಬೇಕಾಗುತ್ತೆ. ಒಂದು ವೇಳೆ ನಾವು ಮರುಕಳಿಸಿದರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಈಗಾಗಲೇ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದೇವೆ, ಪೊಲೀಸ್ ಇಲಾಖೆಯಿಂದ ಮಾಡೋ ಕೆಲಸ ಎಲ್ಲ ಮಾಡ್ತಾ ಇದ್ದೇವೆ. ಆದರೆ ಜನಸಮುದಾಯದಲ್ಲಿ ಅದು ಬದಲಾವಣೆ ಬರಬೇಕಲ್ವಾ? ಅದು ಜನಗ ಜನಪ್ರತಿನಿಧಿಗಳು, ಧಾರ್ಮಿಕ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಇವೆಲ್ಲರೂ ಕೂಡ ಆ್ಯಕ್ಟಿವ್ ಆಗಿ ಈ ವಿಚಾರದಲ್ಲಿ ಸ್ವಲ್ಪ ಕೆಲಸ ಮಾಡಿದರೆ ಸರಿ ಹೋಗ್ಬೋದು. ಈಗಾಗಲೇ ನಮಗೆ ಹೇಟ್ ಸ್ಪೀಚ್ಗೆ ಈಗಾಗಲೇ ಕಾನೂನಿದೆ, ಅದನ್ನು ಯಾವ ರೀತಿ ಇನ್ನೂ ಹೆಚ್ಚು ಕಠಿಣ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕ್ರಮ ತಗೊಳ್ತೀವಿ. ಫೇಕ್ ನ್ಯೂಸಿಗೆ ಈಗಾಗಲೇ ಡ್ರಾಫ್ಟ್ ಆಗಿದೆ, ಈ ಅಧಿವೇಶನದಲ್ಲಿ ನಾವು ತರ್ತೇವೆ. ಇಲ್ಲಿವರೆಗೂ ಬಂದಿರೋ ಪ್ರಾಬ್ಲಮ್ ಏನು? ನಾವು ನಾವೇ ಕಾನೂನನ್ನು ಕೈಗೆತ್ಕೊಳ್ಳೋದಿದೆಯಲ್ಲ, ಅದರಿಂದ ಪ್ರಾಬ್ಲಮ್ ಬರುತ್ತೆ, ಅದು ಬರಬಾರ್ದು. ನಿಮಗೆ ಯಾರಿಗೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ.